Kishan ಅವರೇ, ನಿಮ್ಮ ತಂದೆಯವರು ಈ ಥಿಯೇಟ್ರ್ಗಳಲ್ಲದೆ ಬೇರೆ ಕಾಂಪ್ಲೆಕ್ಸ್ಗಳು ಮಾಡಿದ್ರ ಬಗ್ಗೆನೂ ಹೇಳಿದ್ದೀರಿ, ಒಂದು ರಂಗಮಂದಿರ ಕಟ್ಟಿದ್ರ ಬಗ್ಗೆನೂ ಹೇಳಿದ್ದೀರಿ. ಇದಲ್ಲದೆ ಯಾವುದೋ ಒಂದು ವಿದ್ಯಾಕೇಂದ್ರದ ಬಗ್ಗೆ ಹೇಳ್ತಾ ಇದ್ರಿ, ಅದು ಮತ್ತು ಒಂದು ಸಮಾಧಿನ ನವೀಕರಣ ಮಾಡಿದ್ದು, ಅದರ ವಿಷಯವನ್ನು ಹೇಳಿ ನಂತರ ನಿಮ್ಮ ಒಂದು ವೈಯಕ್ತಿಕ ವಿಷಯಕ್ಕೆ ಬರೋಣ, ನಿಮ್ಮ ಒಂದು ಹವ್ಯಾಸದ ಬಗ್ಗೆ ಬರೋಣ.
ಇದು 1987ರಲ್ಲಿ ನನಗೆ ಜ್ಞಾಪಕ ಇದೆ ಚೆನ್ನಾಗಿ, ಅವರು ನಾಗ್ಪುರ್ಗೆ ಹೋಗೋ ಸಂದರ್ಭ ಬಂತು. ಅದೇನು ಕಾರಣ ಅಂದರೆ ಅಲ್ಲಿ RSS Hedgewar, RSS founder ಅವ್ರದ್ದು ಒಂದು ಸಮಾಧಿ ಇದೆ. ಅದು ತುಂಬ ಇದು ಸೋರ್ತಾಯಿತ್ತು, ತುಂಬ ಇದು ಪ್ರಾಬ್ಲಮ್ಸ್ ಆಗ್ತಾಯಿತ್ತು ಅಂತ ಇವ್ರಿಗೆ ಹೇಳಿದ್ರು. ಸರಿ, ಇವರು ಇಲ್ಲಿಂದ ಹೋಗ್ಬಿಟ್ಟು ಅದೆಲ್ಲ ಸ್ಟಡಿ ಮಾಡಿ ಅದು ಯಾವ ಥರ, ಯಾಕಂದರೆ ಇದು ಈ ಲೀಕೇಜ್ ಪ್ರಾಬ್ಲಮ್ ಯಾವಾಗಲೂ ತಲೆನೋವೇ ಅದು.
ಹೌದು.
ಆಮೇಲೆ ಅವ್ರಿಗೆಲ್ಲ ಸಜೆಷನ್ಸ್ ಕೊಟ್ಬಿಟ್ಟು ಅದನ್ನ ಡಿಸೈನ್ ಎಲ್ಲ ಸ್ವಲ್ಪ ಈ ರೀತಿ ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ಸ್ವಲ್ಪ ರೆನೋವೇಷನ್ ಮಾಡಿ ಸರ್ ಮಾಡಿದ್ರು ಅದನ್ನ. ಸೊ ಇದು ಒಂದು ಒಂದು ಅವ್ರ ಕೆರಿಯರ್ನಲ್ಲೇ ಒಂದಾಗಿದ್ದಂಥ ಒಂದು ಹೌದು, ಡೆವಲಪ್ಮೆಂಟ್ ಇದು.
ಮೈಲಿಗಲ್ಲು.
ಯಾಕಂದರೆ RSS founder ಅಂದರೆ ಅದು ಆಗಿನ ಕಾಲದಲ್ಲಿ ಒಂಥರ ತುಂಬಾ ಇದು ಪ್ರಖ್ಯಾತಿ ಗಳಿಸಿದ್ರು ಅವರು. RSS ಅವರು ಅಂದರೆ ಎಲ್ಲರಿಗೂ ಗೊತ್ತಿರೋರು. ಹಾಗೆ ಕೇಶವ ಕೃಪಾನು ಒಂದು ಹಂತದ ತನಕ ಮಾಡಿದ್ರು, ಇದು ಇವತ್ತಿಗೂ ಇದೆ ಅದು. ಆಮೇಲೆ ಇದು ಈ ಥಿಯೇಟರ್ಸ್ ಆದಮೇಲೆ ಅವರಿಗೆ ಒಂದು ಬ್ರೇಕ್ ಸಿಕ್ಕಿದ್ದು ಅಂದರೆ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್, 250 ಇದು ಸ್ಕ್ವೇರ್ಸ್, ತುಂಬ ದೊಡ್ಡ ಪ್ರಾಜೆಕ್ಟು, ಜನಸೇವಾ ವಿದ್ಯಾಕೇಂದ್ರ ಅಂತ. ಅದು ಭಾಳ ವರ್ಷಗಳು ನಡೀತು. ಯಾಕಂದರೆ ಅವ್ರಿಗೆ ಸುಮಾರು ಫಂಡ್ಸ್ ಇರಲಿಲ್ಲ. ಸೊ ಹಾಗಾಗಿ ಅದನ್ನ ರೈಸ್ ಫಂಡ್ಸ್ಗಳು ಕಲೆಕ್ಟ್ ಮಾಡಿ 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 ಮಾಡ್ತಾಯಿದ್ರು. ಇದರಲ್ಲಿ ಈ ಸ್ಕೂಲ್ನಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಇದು ಇಂಡೋ ಸೆರಸನಿಕ್ ಆರ್ಕಿಟೆಕ್ಚರ್ ಅಂತ ಹೇಳ್ತಾರೆ. ಅಂದರೆ ಇಂಡಿಯನ್ ಆರ್ಕಿಟೆಕ್ಚರ್, ಮೊಘಲ್ ಆರ್ಕಿಟೆಕ್ಚರ್ ಎರಡೂ ಕಂಬೈನ್ ಮಾಡಿ ಮಾಡಿದ್ದಾರೆ. ಅದು ನೀವು ಎಲಿವೇಷನಲ್ಲಿ ನೋಡ್ಬೋದು ಪಿಕ್ಚರ್ನಲ್ಲಿ. ಇದು ಹಿಂದ್ಗಡೆಯಿಂದ ಫುಲ್ಲು ರ್ಯಾಂಪು, ಎಲ್ಲ 4 ಫ್ಲೋರ್ಗೂ ರ್ಯಾಂಪು. ಇದು ಹೊರಗಡೆಯಿಂದ ಇದು ಆರ್ಚ್ಗಳೆಲ್ಲ ಡಿಸೈನ್ ಮಾಡಿ ಅದೇ ಅದು ಆರ್ಕಿಟೆಕ್ಚರ್ಗೆ ಸರಿಯಾಗಿ ಮಾಡಿದ್ದಾರೆ. ಮೇಲೆ ಇದು ಎಲಿವೇಷನ್ನಲ್ಲಿ ಒಂದು ಕಲಶ ಸ್ಥಾಪನೆ. ಆ ಕಲಶದ ಸ್ಥಾಪನೆ ಅದು ಯಾವುದೇ ಒಂದು ಸಂಸ್ಥೆ ಆಗಿರಲಿ ಅಥವಾ ಒಂದು ಇದಾಗಿರಲಿ, ಅದನ್ನು ಒಂದು ಪದ್ಧತಿನಲ್ಲಿ ಮಾಡಬೇಕು, ಒಂದು ಕ್ರಮದಲ್ಲಿ ಮಾಡಬೇಕು ಅಂತ ಆಗಿನ ಕಾಲದಲ್ಲಿ ಒಂದು ಅದೇ ಈ ಹಸು ಪೂಜೆ ಮಾಡಿಬಿಟ್ಟು ಅದು ಕಟ್ಬಿಟ್ಟು ಆ ಕಲಶನ ಅಲ್ಲಲ್ಲಿ ಸ್ಥಾಪನೆ ಇದು ಕೂತ್ಕೊಳ್ಳೋ ಥರ ಮಾಡ್ತಾಯಿದ್ರು. ಆಮೇಲೆ ಸಿಮೆಂಟ್ ಹಾಕಿ ಕ್ಲೋಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಈ ರೀತಿ ಆ ಸ್ಕೂಲ್ನಲ್ಲಿ ನೀವು ಆ ಫೋಟೋಗ್ರಾಫ್ ನೋಡಿದ್ರೆ ಎಲಿವೇಷನ್ನಿಂದ ಹಿಡಿದು ಯಾವ ಸ್ಕೂಲು ಈ ಲೆವೆಲಿಗೆ ಬಂದಿಲ್ಲ, ಆ ಲೆವೆಲ್ನಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ವಿಭಿನ್ನವಾಗಿರಲಿ ಅಂತ.
ಹ್ಞೂ ಹ್ಞೂ
ಇದನ್ನು ನೋಡಿಕೊಂಡು ಸುಮಾರು ಜನ ಹೋಗಿದ್ದಾರಂತೆ, ರೆಸಿಡೆನ್ಷಿಯಲ್ ಸ್ಕೂಲ್ ಈ ಥರ ಮಾಡಬೇಕು, ಲೆಫ್ಟ್ ವಿಂಗ್ ರೈಟ್ ವಿಂಗು ಇರೋ ಥರ, ಆಮೇಲೆ ಸೆಂಟ್ರಲ್ ಲೈಬ್ರರಿ ಬ್ಲಾಕ್ ಬರಬೇಕು ಅಂತ.
ಹ್ಞೂ ಹ್ಞೂ
ಇದೆಲ್ಲ ಯಾವ ಬೇರೆ ಇಂಜಿನಿಯರು ಆರ್ಕಿಟೆಕ್ಟು ನನ್ನ ಪ್ರಕಾರ ಮಾಡ್ತಾ ಇರಲಿಲ್ಲ.
ಹ್ಞೂ
ಇದಕ್ಕೆ ಸಾಕ್ಷಿನೂ ಇದೆ. ಅವರು ಅಲ್ಲಿ ಇದ್ದಂಥ ಒಂದು ಟ್ರಸ್ಟಿಗಳಾಗಿರಲಿ, ಒಂದು ಒಂದು ಸಂಸ್ಥೆಯವರಾಗಿರಲಿ, ಅವ್ರುಗಳೆಲ್ಲ ಮಾತಾಡೋದ್ರಿಂದ ಹಿಡಿದು ನೀವು ಕೇಳ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಫಂಡ್ಸ್ ರೈಸ್ ಮಾಡೋದು ಭಾಳನೇ ಕಷ್ಟ.
ಹ್ಞೂ
ನೀವು ಒಟ್ಟಿಗೆ ದುಡ್ಡು ಇಟ್ಕೊಂಡು ಒಂದು ಪ್ರಾಜೆಕ್ಟ್ ಮಾಡೋದು ಕಷ್ಟ. ಅಂದರೆ ಅದೇ ಬೇರೆ ರೀತಿ ಹೋಗುತ್ತೆ, ಅದು ಬೇಗ ಮುಗಿದೋಗುತ್ತೆ.
ಹೌದು.
ಇದು ಫಂಡ್ಸ್ ಆವಾಗಲೇ ಯಾರು ಡೊನೇಷನ್ಸ್ ಕೊಡ್ತಾರೆ, ಅದೆಲ್ಲ ನೋಡಿಕೊಂಡು ಎಲ್ಲ ಮಾಡಬೇಕಾದ್ರೆ ಇದು ಸ್ವಲ್ಪ ಕಾಲಾವಕಾಶ, ಪ್ಲಸ್ ಅದಕ್ಕೆ ಸಹನೆಯೂ ಬೇಕು ತುಂಬ.
ಹ್ಞೂ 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 ಹ್ಞೂ
ಸೊ ಸುಮಾರು 30 ವರ್ಷ ದುಡಿದ್ರು ಅದು RSS ಇನ್ಸ್ಟಿಟ್ಯೂಷನ್ಗೆ, 30-35 ವರ್ಷ ಅನಿಸುತ್ತೆ.
ಹ್ಞೂ
ವಾಜಪೇಯಿ ಅವರು 1972ನಲ್ಲಿ ಬಂದಿದ್ದರು ಆ ಸ್ಕೂಲ್ಗೆ.
ಹ್ಞೂ
ಆವಾಗ 6 ಜನನೋ 7 ಜನನೋ ಇದ್ರಂತೆ.
ಹ್ಞೂ
ಸೊ ಹೀಗೆ ಇದು ಇದು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಇದು ಮಾಡ್ತಾ ಹೋದರು.
ಹ್ಞೂ ಹ್ಞೂ
ಯಡಿಯೂರಪ್ಪ ಅವರು, ರಾಮಚಂದ್ರಗೌಡರು, ಆಮೇಲೆ ಎಲ್ಲ ಈ ಕಾರ್ಯಕರ್ತರು, RSS chief Rajubhai, Rajendranath, ಆಮೇಲೆ ಸೂರ್ಯನಾರಾಯಣ ರಾವ್, ಸೂರು ಅಂತ ಕರೀತಿದ್ರು, ಅವರೆಲ್ಲ ಇದು ಭಾಳ ಅಸೋಸಿಯೇಟ್ ಆಗಿದ್ದರು.
ಹ್ಞೂ ಹ್ಞೂ
ಇವರು ಯಡಿಯೂರಪ್ಪ ಅವರೆಲ್ಲ ಭಾಳ ಚೆನ್ನಾಗಿ ಗೊತ್ತು ನಮ್ಮ ತಂದೆಗೆ.
ಹ್ಞೂ
ಆಗಿನ ಕಾಲದಲ್ಲಿ ನರಸಿಂಹ, ನೀವು ಯಾಕೆ ಇಂಜಿನಿಯರಿಂಗ್ ಮಾಡ್ತೀರಿ, ನಮ್ಮ ಜೊತೆ ಬಂದ್ಬಿಡಿ ರಾಜಕೀಯಕ್ಕೆ ಅಂತ ಒಂದ್ಸಲಿ ದಬ್ಕೊಂಡ್ಬಿಟ್ರು ಏರ್ಪೋರ್ಟ್ನಲ್ಲಿ.
<laughs> ಹ್ಞೂ ಹ್ಞೂ ಹ್ಞೂ
ಇಲ್ಲಪ್ಪ, ನಾನು ಬರಲ್ಲ ಇದಕ್ಕೆಲ್ಲ, ನನಗೆ ರಾಜಕೀಯವೂ ನನಗೂ ಭಾಳ ಸಾಕಾಗಿದೆ, ನಮ್ಮದೇನಿದೆ ನಮ್ಮ ಪ್ರೊಫೆಷನ್ ಸಾಕು.
ಹ್ಞೂ ಇಲ್ಲಿರೋ ರಾಜಕೀಯನೇ ಸಾಕಾಗಿದೆ, ಇನ್ನು ಅಲ್ಲಿ ಬೇರೆ ಯಾಕೆ? <laughs> ಹ್ಞೂ
ನಾನು ಯಾಕಂದರೆ ಅವರು ಶಾಖೆಗೆಲ್ಲ ಹೋಗ್ತಾಯಿದ್ರು, ಬೆಳಗ್ಗೆ ಎಲ್ಲ ಹೇಳೋದು, ಒಳ್ಳೆ ಹ್ಯಾಬಿಟ್ಸ್ ಇದು ಇತ್ತು. ಸೊ ಹಾಗಾಗಿ BKS Verma ಎಲ್ಲ ಪರಿಚಯ ಆಗಿದ್ದರು. BKS Verma ಜೊತೆ ಭಾಳ ಒಂದು ಆತ್ಮೀಯತೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದು ನಾನು ಮಾತಾಡ್ಸಿದ್ದೀನಿ ವರ್ಮಾ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೊಂದು ಕೆಲಸ ಕೊಟ್ಟಿದ್ದರು ಅಲ್ಲಿ ಪೇಂಟಿಂಗ್ ಆರ್ಟ್ ವರ್ಕ್ ಮಾಡೋದಕ್ಕೆ, ಥ್ರೆಡ್ ಪೇಂಟಿಂಗ್ ಎಕ್ಸ್ಪರ್ಟ್ ಅವರು BKS Verma.
ಹ್ಞೂ ಹ್ಞೂ ಹೌದು.
ಅಲ್ಲಿ ಎಂಥ ಕ್ರಿಯೇಟಿವಿಟಿ ಇತ್ತು ಅವರಲ್ಲಿ ಅಂದರೆ, ಅಂಥ ಆರ್ಟಿಸ್ಟ್ಗಳು ಸಿಗ್ತಾರಪ್ಪ ಅನ್ನೋ ಪ್ರಶ್ನೆ ಇವತ್ತಿಗೂ ನನಗೆ ಬರುತ್ತೆ.
ಹ್ಞೂ ಹ್ಞೂ
ಅಷ್ಟು ಪರ್ಫೆಕ್ಟಾಗಿ ಮಾಡೋರು, ಅಷ್ಟೇ ಸಿಂಪಲ್ ಪರ್ಸನ್.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಹೆಚ್ಚಿಗೆ ದುಡ್ಡು ಮಾಡಿದ್ರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಆದರೆ ಕಲೆ ಅಂತೂ ಅವರಲ್ಲಿ ಭಾಳ ಚೆನ್ನಾಗಿತ್ತು.
ಹೌದು.
ಇದೆಲ್ಲ ಗೊತ್ತಿರೋ ವಿಷಯನೇ.
ಒಟ್ಟಿನಲ್ಲಿ ನಿಮ್ಮ ತಂದೆಯವರು ಈ ಕಡೆ ಸಿನಿಮಾ ಮಂದಿರಗಳನ್ನು ಕಟ್ಟಿದ್ರು, ಈ ಕಡೆ ವಿದ್ಯಾಮಂದಿರನೂ ಕಟ್ಟಿದ್ರು.
ಹಾಂ, ರೆಸಿಡೆನ್ಷಿಯಲ್ ಸ್ಕೂಲು, ಆಮೇಲೆ ಅವ್ರದ್ದೇ ಕ್ಯಾಂಪಸ್ಸು, ಇದು ಇದು ರೆಸಿಡೆನ್ಷಿಯಲ್ ಕಾಲೇಜ್, ಅದೊಂದು ಇದು ಸ್ಥಾಪನೆ ಆಯಿತು, ಅದೊಂದು ಮಾಡಿದ್ರು.
ಹ್ಞೂ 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 ಹ್ಞೂ
ಇದೆ, ಅದು ಹೆಚ್ಚು ಕಮ್ಮಿ ಇದೇ ಥರ ಇದೆ. ಅದು ಅಲ್ಲಿ ಏನು ಇದ್ರದ್ದು ಒಂದು ಸ್ಪೆಷಾಲಿಟಿ ಸ್ಕೂಲ್ದಾಗಲಿ ಕಾಲೇಜ್ದಾಗಲಿ ಅಂದರೆ, ಅಲ್ಲೊಬ್ಬ ಸಾಮಾನ್ಯ ಗಾರೆ ಅವನು ಇದ್ದವನ್ನ ಮೇಸ್ತ್ರಿ ಲೆವೆಲಿಗೆ ತಂದರು, ಟ್ರೈನ್ ಮಾಡಿ ಮಾಡಿ ಮಾಡಿ.
ಹ್ಞೂ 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 ಹ್ಞೂ
ಆಮೇಲೆ ಪ್ರತಿಯೊಂದು ಇವಾಗ ನಾವು ಇದು ಏನು ಹೇಳ್ತೀವಿ, ಹೊರಗಡೆಯಿಂದ ತರಿಸ್ತೀವಿ, ಅದು ಆ ರೀತಿ ಇರಲಿಲ್ಲ. ಅಲ್ಲೇ ಕ್ಯಾಸ್ಟ್ ಮಾಡಬೇಕೆಲ್ಲ, ಮೌಲ್ಡ್ಗಳು ಇಟ್ಕೊಂಡು ಪ್ರತಿಯೊಂದು ಒಂದು ಒಂದು ಇದು ಎಲ್ಲ ಕಲ್ಲಿನ ಕಟ್ಟಡಗಳು, ಆಮೇಲೆ ಇದು ರ್ಯಾಂಪೆಲ್ಲ ಡ್ರೆಸ್ಡ್ ಸ್ಟೋನು, ಆಮೇಲೆ ಈ ಸಿಮೆಂಟ್ ಬ್ಲಾಕ್ಸ್ ಎಲ್ಲ ಅಲ್ಲೇ ಕ್ಯಾಸ್ಟ್ ಮಾಡಬೇಕು. ಏನಾದರೂ ಸಿದ್ಧ ಮಾಡಿ ಅಲ್ಲೇ ಮಾಡಬೇಕು.
ಅಲ್ಲೇ ಸಿದ್ಧ ಮಾಡಿ ಅಲ್ಲೇ
ಅದಕ್ಕೆ ಆ ಡೋಮಿಂದ ಹಿಡಿದು ಪ್ರತಿಯೊಂದು ಪಿಕ್ಚರ್ನಲ್ಲಿ ನೀವು ನೋಡ್ಬೋದು. ಕಾಲೇಜು ಅದೇ ರೀತಿ ಆಯಿತು. ಆಮೇಲೆ ಒಂದು ದೇವಸ್ಥಾನ ಮಾಡಬೇಕು ಅಂತ ರಿಕ್ವೈರ್ಮೆಂಟ್ ಬಂತು. ಸರಿ, ಅದು 2008ರಲ್ಲಿ ಒಂದು ದಕ್ಷಿಣಾಮೂರ್ತಿ ದೇವಸ್ಥಾನ ಮಾಡಿದ್ರು. ದೇವಸ್ಥಾನ ಮಾಡೋದು ಕೆಲಸ ಎಲ್ಲರಿಗೂ ಸಿಗಲ್ಲ, ಅದೊಂದು ಸಂದರ್ಭ ಇವ್ರಿಗೆ ಸಿಕ್ತು. ಇವ್ರಿಗೆ ಒಂದು ಭಾಳ ಸಂತೋಷದಿಂದ ಮಾಡಿದ್ರು. ಅದಕ್ಕಿಂತ ಪೂರ್ಣ ಪ್ರಜ್ಞಾ ಸ್ವಾಮಿಗಳಿಗೂ ಒಂದು ಮಾಡಿಕೊಟ್ಟಿದ್ರು. ಸರಿ, ಇದು ಈ ಸಂದರ್ಭ ಒಂದು ಉಪಯೋಗಿಸ್ಕೊಂಡು ದೇವಸ್ಥಾನ ಮಾಡಿ ಅದು ಇದನ್ನು ಕೆತ್ತನೆ ಮಾಡೋರು ವೆಂಕಟರಮಣ ಭಟ್ ಅಂತ, ಇಲ್ಲೇ ಕತ್ರಿಗುಪ್ಪೆನಲ್ಲಿ ಇದ್ದರು ಅವ್ರು ಮುಂಚೆ, ಇವಾಗ ಎಲ್ಲಿದ್ದಾರೋ ಗೊತ್ತಿಲ್ಲ. ಅವರು ಎಕ್ಸ್ಪರ್ಟ್ ಶಿಲ್ಪಿಯವರು, ಭಾಳ ಚೆನ್ನಾಗಿ ಸುಮಾರು ದೇವಸ್ಥಾನಗಳಿಗೆ ಮಾಡೋರು. ಅವರು ಆ ಥರ ಕೆತ್ತನೆ ಕೆಲಸಗಳೆಲ್ಲ ಮಾಡಿಸಿ ಅವರೇ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ಈ ಇನಾಗ್ರೇಷನ್ ಟೈಮ್ನಲ್ಲಿ ಪೇಜಾವರ ಶ್ರೀ ಸ್ವಾಮಿಗಳು ಉಡುಪಿಯಿಂದ, ಆಮೇಲೆ ಇದು GV Iyer, ಆಮೇಲೆ ಮತ್ತಿತರರು ಗಣ್ಯರೆಲ್ಲ ಬಂದಿದ್ದರು. ಸೊ ಇದೆಲ್ಲ ನೋಡಿ ಭಾಳ ಸಂತೋಷ ಪಟ್ರಂದ್ರೆ, ಯಾಕಂದರೆ ಅದು ಈಶ್ವರನ ಡಮರುಗಾಶೆ ಇದರಲ್ಲೇ ಇದೆ ಅದು. ಇದು ನಾವು ಪ್ರದಕ್ಷಿಣೆ ಮಾಡೋ ಜಾಗ, ಇದು ಈ ಕಿಟಕಿಗಳು ಅಂತ ಯಾವುದು ಇಡ್ತೀವಿ ಅದೆಲ್ಲ ಬ್ಲಾಕ್ಸ್ನಲ್ಲೇ ಕ್ಯಾಸ್ಟ್ ಮಾಡಿ ಮಾಡಿದ್ದಾರೆ. ಅದು ಡಮರುಗ ಇದರಲ್ಲಿ ಇದೆ ಅದು. ಸೊ ಅದೊಂದು. ಆಮೇಲೆ ಗೋಪುರ ಎಲ್ಲ ಸ್ಥಪತಿನ ಕರೆಯೋದು ಬೇಡ ಅಂತ ಅವ್ನ ಮೇಸನ್ನೇ ಟ್ರೈ ಮಾಡಿ ಅವ್ನಿಗೆ ಡಿಸೈನ್ ಕೊಟ್ಟು ಆ ಗೋಪುರ ನಾನು ಮಾಡಿಸಿದ್ರು. ಅದ ಈ ಗೋಪುರನ ಸಾಮಾನ್ಯವಾಗಿ ತಮಿಳ್ನಾಡಿಂದ ಸ್ಥಪತಿಗಳು ಬರ್ತಾರೆ, ಅವ್ರಿಗೆ ಯಾಕೆ ಸುಮ್ಮನೆ ಕೆಲಸ ಕೊಡಬೇಕು ಇವ್ರಿಗೆ, ಇಲ್ಲ ಇವ್ರನ್ನಲ್ಲಿರೋ ಪ್ರತಿಭೆನೇ ತೊಗೊಂಡು ಬರೋಣ ಅಂತ ಆ ಲೆವೆಲ್ಗೆ ತಂದಿದ್ರು ಆ ಮೇಸನ್ನ. ತಿಮ್ಮಯ್ಯ ಅಂತ ಅವನ ಹೆಸರು. ಅವನು ಮೇಸ್ತ್ರಿ ಅಂತಲೇ ಮಾಡ್ದ, ಕಾಂಟ್ರಾಕ್ಟರ್ ಅಂತೂ ಕೂಡ ಇಲ್ಲ. ಈ ಪ್ರಾಜೆಕ್ಟ್ಗಳಿಗೆ ಈ ಏನು ಮಾಡಿದ್ದು ಯಾವ ಇಂಜಿನಿಯರು ಇಲ್ಲ, ಯಾವ ಆರ್ಕಿಟೆಕ್ಟು ಎಲ್ಲ ಇವರೇ ಮಾಡಿದ್ದು. ಮೇಸ್ತ್ರಿ ಮಾತ್ರ ಅವನನ್ನು ಇಟ್ಕೊಂಡು ಅವ್ರಿಗೆ ಇದು ಅವ್ರ ಕಡೆ ಏನೇನು ಕೆಲಸಗಾರರು ಇಟ್ಕೊಂಡು ಈ ಲೆವೆಲ್ಗೆ ಮಾಡೋರು. ಇದು ಇನಾಗ್ರೇಷನ್ನು, ದಕ್ಷಿಣಾಮೂರ್ತಿ ಇನಾಗ್ರೇಷನ್ ಆದಮೇಲೆ ನಾನು ಹೋಗಿದ್ದೆ ಒಂದ್ಸಲಿ ಅದೆಲ್ಲ ನೋಡೋದಕ್ಕೆ.
ಎಲ್ಲಿರೋದು ದೇವಸ್ಥಾನ?
ಇದು ಸುಂಕದ ಕಟ್ಟೆಯಿಂದ ಒಂದು ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಮಾಗಡಿ ಜನಸೇವಾ ವಿದ್ಯಾಕೇಂದ್ರ ಅಂತ, ಚೆನ್ನನಹಳ್ಳಿ ಅಂತ ಕರೀತಾರೆ.
ರೋಡಲ್ಲಿ ಹೌದೌದು, ಚೆನ್ನನಹಳ್ಳಿ.
ಅದು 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 ಪೂರ್ತಿ ಇವರೇ.
ಅಲ್ಲ, ದೇವಸ್ಥಾನನೂ ಅಲ್ಲೇ ಇರೋದಾ?
ದೇವಸ್ಥಾನನೂ ಅಲ್ಲೇ ಇದೆ, ಕ್ಯಾಂಪಸ್ನಲ್ಲೇ ಇದೆ, ಕಾಲೇಜ್ ಕ್ಯಾಂಪಸ್ನಲ್ಲೇ ಇದೆ ದಕ್ಷಿಣಾಮೂರ್ತಿ. ಅದಕ್ಕೆಲ್ಲ ರೋಡ್ ಗೀಡೆಲ್ಲ ಸಪ್ರೇಟಾಗಿ ಯಾರ್ಯಾರೋ ಹೀಗೆ ಈ ಪಾಲಿಟಿಷಿಯನ್ಸು ಇವರೆಲ್ಲ ಬಂದು ಸ್ವಲ್ಪ ಮಾಡಿಸ್ಕೊಡೋರು ರೋಡ್.
ಅಂದರೆ ಸಿನಿಮಾ ಮಂದಿರ, ವಿದ್ಯಾಮಂದಿರ, ದೇವ ಮಂದಿರ, ಎಲ್ಲವನ್ನೂ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ಹೌದು, ಹಾಗಾಗಿ ಪೇಜಾವರ ಸ್ವಾಮಿಗಳು ಹೇಳೋರಂತೆ, ನೀವು ಭಾಳ ಅದೃಷ್ಟವಂತರು, ಅಂದರೆ ನಿಮಗೆ ಈ ಅವಕಾಶ ಸಿಕ್ಕಿದೆ, ನೀವು ಯಾವ ಲಿಸ್ಟ್ನಲ್ಲಿ ಇದ್ದೀರಾ, ನೀವು ಅದೃಷ್ಟವಂತರು, ಚೆನ್ನಾಗಿದೆ ಅಂತ ಭಾಳ ಸಂತೋಷಪಟ್ಟು ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿರೋದು ಆ ಫೋಟೋ ಎಲ್ಲ ಇದೆ, ನೀವು ನೋಡ್ಬೋದು. ಸುಮಾರು ಅದರೆಲ್ಲ ಅಲ್ಲೂ ಸುಮಾರು ಅಕೇಶನ್ಸ್ನಲ್ಲೆಲ್ಲ ಆನರ್ ಮಾಡಿದ್ದಾರೆ. ಆಮೇಲೆ ಥಿಯೇಟರ್ಸ್ನಲ್ಲೆಲ್ಲ ಬೇರೆ ಬೇರೆ ತುಂಬ ಮೊಮೆಂಟೋಸ್ ಕೊಡೋರು. ಸಂಪಿಗೆ ಅವರೆಲ್ಲ ಗಂಧದ ಗುಡಿ ಕ್ಯಾಸ್ಕೆಟ್ ಕೊಟ್ಟಿದ್ದಾರೆ, ಗಂಧದಲ್ಲಿ ಮಾಡಿರೋದು ಕ್ಯಾಸ್ಕೆಟು, ಅದು ಇವತ್ತಿಗೂ ಇಟ್ಕೊಂಡಿದ್ದೀವಿ ಹಾಗೆ. ಆಮೇಲೆ ಒಬ್ಬೊಬ್ಬರು ಒಂದು ರೀತಿ ಸನ್ಮಾನಗಳು ಮಾಡ್ತಾಯಿದ್ರು. ಇವ್ರು ಯಾವತ್ತೂ ನನಗೆ ಮಾಡಿ ಅಂತ ಕೇಳ್ತಾ ಇರಲ್ಲ, ಇಲ್ಲ ನನ್ನ ಹೆಸರು ಹಾಕಿ ಅಂತ ಯಾವತ್ತೂ ಹೇಳಿದವರಲ್ಲ. ಅದು ಅವ್ರ ಸ್ಪೆಷಾಲಿಟಿ. ಅದು ಯಾಕೆ ಅಂತ ನಂಗೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಅದೆಲ್ಲ ಏನಿದೆ ಅಂತ ಹೇಳ್ಬಿಡೋರು. ಈ ವಿದ್ಯಾಕೇಂದ್ರನಲ್ಲೂ ಹಾಗೆ ವಾಸ್ತು ವಿನ್ಯಾಸ ಅಂತ ಹಾಕ್ಬಿಡೋರು ಅಷ್ಟೇ. ಸೊ ಅದರದ್ದು ಕಷ್ಟಗಳು ಇದು ಅದರಲ್ಲಿ ಏನೇನು ಬಂದಿದ್ದು ಇದೆಲ್ಲ ನಮಗೆ ಗೊತ್ತು, ಅವ್ರಿಗೆ ಗೊತ್ತು ಚೆನ್ನಾಗಿ. ಇವತ್ತಿಗೂ ಅಲ್ಲೇನೋ ಸುಮಾರು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಯಾರೋ ಬೇರೆ ಬೇರೆ ಅವ್ರು ಮಾಡ್ತಾಯಿದ್ದಾರೆ ಯಾವುದೋ ಇದು. ಏನೇ ಆದ್ರೇನು ಅವ್ರಿಗೆ ಸಿಕ್ಕಿದಾಗೆಲ್ಲ ಅವರು ನಮ್ಮ ತಂದೆನೆಲ್ಲ ನೋಡೋಕೆ ಬಂದಾಗೆಲ್ಲ ನೀವು ಮಾಡಿದ ಥರ ಯಾರೂ ಮಾಡಲಿಲ್ಲ ಸರ್ ಅಂತ ಹೇಳ್ಬಿಡ್ತಾರೆ. ಹೇಳ್ಬೋರು ನಮಗೂ ಸುಮಾರು ಜನ ಹೇಳಿದ್ದಾರೆ, ಸುಮಾರು ಸಲ ಹೇಳಿದ್ದಾರೆ. ಸೊ ಹೀಗಾಗಿ ಒಂದು ಹಂತದಲ್ಲಿ ಅವರೇ ನಿಲ್ಲಿಸ್ಬಿಟ್ರು, ನನಗೆ ಆಗಲ್ಲಪ್ಪ ಬರೋಕ್ಕೆ, ಯಾಕಂದರೆ ಹತ್ತಬೇಕು ಮೇಲೆ ಇಳಿಬೇಕು, ಇಲ್ಲ ಅವರೇ ಕಂಟಿನ್ಯೂ ಮಾಡಿರೋರು ಒಂದು ಸ್ವಲ್ಪ. ಸೊ ಒಂದು ಹಂತದಲ್ಲಿ ನಿಲ್ಲಿಸ್ಬಿಟ್ರು, ಬೇಡ ಸಾಕು ಅಂತ. ಆಮೇಲೆ ಏನಿದ್ರು ಜಸ್ಟ್ ಅಡ್ವೈಸ್, ಸಜೆಷನ್ ಏನಾದರು.
Kishan ಅವರೇ, ನಿಮ್ಮ ತಂದೆಯವರ ಒಂದು ಈ ಕಟ್ಟಡ ವಿನ್ಯಾಸ ಪಯಣ ಹಲವು ಸಂಚಿಕೆಗಳಲ್ಲಿ ಬೇರೆ ಬೇರೆ ಥಿಯೇಟ್ರ್ಗಳು, ವಿದ್ಯಾಕೇಂದ್ರ, ಒಂದು ದೇವಮಂದಿರ ಎಲ್ಲದರ ಬಗ್ಗೆನೂ ನೀವು ಬಹಳ ವಿವರವಾಗಿ ಹೇಳಿದ್ದೀರಿ. ನಿಮಗೆ ಒಂದು ಆಸಕ್ತಿ ಇದ್ದಿದ್ದರಿಂದ ನಿಮ್ಮ ತಂದೆಯವ್ರ ಹತ್ರ ನೀವು ಕೇಳಿ ಅದನ್ನೆಲ್ಲ ಮನನ ಮಾಡ್ಕೊಂಡಿದ್ದರಿಂದಾಗಿ ಇವತ್ತು ನಿಮ್ಮ ತಂದೆಯವರು ನಮ್ಮ ಜೊತೆ ಇಲ್ಲದೇ ಇದ್ರೂ ಅದನ್ನೆಲ್ಲ ವೀಕ್ಷಕರ ಜೊತೆ ಹಂಚ್ಕೊಳ್ಳೋ ಅಂಥ ಒಂದು ಅವಕಾಶ ನಮಗೆ ಸಿಕ್ತು.
ನಿಮ್ಮ ಆಸಕ್ತಿಗಳ ಬಗ್ಗೆ ಹೇಳಿ, ನಿಮ್ಮ ವೈಯಕ್ತಿಕ ಆಸಕ್ತಿಗಳು. ನೀವು ತಂದೆಯವರ ಕೆಲಸದಲ್ಲಿ ಏನಾದರೂ ಮುಂದುವರಿತಾ ಇದ್ದೀರಾ ಅಥವಾ ಬೇರೆ ಏನಾದರೂ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅವರು ಆದರೆ ಅವ್ರಿಗೆ ಗೊತ್ತಿತ್ತು ನಾನು ಸ್ವಲ್ಪ ಬೇರೆ ರೀತಿ ಅಂತ.
ಹ್ಞೂ
ಸೊ ಹಾಗಾಗಿ ಅವರೇನು ಹೇಳ್ತಾ ಇರಲಿಲ್ಲ.
ಹ್ಞೂ
ಆದರೆ ನಾನು ಪರ್ಸ್ನಲಿ ಹೇಳಬೇಕಾದ್ರೆ ನಾನು ಇಂಜಿನಿಯರು, ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್.
ಹ್ಞೂ
ಇದು ಓದಿದ್ದೆಲ್ಲ ಬೆಂಗಳೂರೇ.
ಹ್ಞೂ
ಇದು ಮೊದಲಿಂದನೂ ನಾವು ಬೆಂಗಳೂರವರೇ.
ಹ್ಞೂ
ಸೊ ಹಾಗಾಗಿ ನಮಗೇನೆಂದರೆ ನನಗೆ ಸಂಗೀತದಲ್ಲಿ ಸ್ವಲ್ಪ ಆಸಕ್ತಿ. ಸೊ ನಾನು ಹಾಗಾಗಿ ಕಲಾವಿದನಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸುಮಾರು ನನಗೆ 38 ವರ್ಷ ಅನುಭವ ಇದೆ ಸಂಗೀತದಲ್ಲಿ.
ಹ್ಞೂ ಹ್ಞೂ
1986, 85, 86ನಲ್ಲೇ ನಾನು ಶುರು ಮಾಡಿದೆ.
ಹ್ಞೂ
ಶುರು ಮಾಡಿ ಒಂದು ವರ್ಷಕ್ಕೆ ನಾನು ಇದು ಪ್ರೋಗ್ರಾಮ್ಗಳು ಕೊಡೋಕ್ಕೆ ಶುರು ಮಾಡಿದೆ.
ಅಂದರೆ ಯಾವ ನೀವು ಹಾಡುಗಾರಿಕೆನಾ ಅಥವಾ ಯಾವುದಾದ್ರೂ
ಹಾಂ, ಅದು ಇಲ್ಲ, Karnataka ಶಾಸ್ತ್ರೀಯ ವಾದ್ಯ ಸಂಗೀತ, ವೀಣೆ ಕಲಾವಿದನಾಗಿ ನಾನು ಇದು ನುಡಿಸ್ತಾ ಇದ್ದೀನಿ ಇವತ್ತಿಗೂ.
ಇನ್ಸ್ಟ್ರೂಮೆಂಟಾ? ಹಾಂ ಹಾಂ ಹಾಂ, ಸರಿ ಸರಿ.
ಆಕಾಶವಾಣಿ ಕಲಾವಿದ plus Doordarshan artist, graded artist.
ಹ್ಞೂ ಹ್ಞೂ
So ನನಗೆ ಮೊದಲು ಅವಕಾಶ ಸಿಕ್ಕಿದ್ದು ಒಬ್ಬರು ಚೆನ್ನೈ ಕಡೆಯವರು ಜ್ಞಾನಾಂಬಾಳ್ ಅಂತ, ಅವರು ಬೆಂಗಳೂರಿನಲ್ಲಿ ಸೆಟ್ಲಾಗಿದ್ದರು.
ಹ್ಞೂ
ಅವರು ನಮ್ಮ ಮೊದಲು ನಮಗೆ ಹೇಳ್ಕೊಟ್ಟವರು.
ಹ್ಞೂ ಹ್ಞೂ
ಅವರು ಯಾರಾದರೆ ನಮ್ಮ ಕನ್ನಡ ನಟರು ಶೈಲಶ್ರೀ ಇದ್ದಾರಲ್ಲ, ಅವ್ರ ತಾಯಿ.
ಹಾಂ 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 ಹಾಂ,
ಸೊ ಶೈಲಶ್ರೀ ಅಲ್ಲಿ ಸುಮಾರು ಬರ್ತಾಯಿದ್ರು, ಶೈಲಶ್ರೀ ಸುದರ್ಶನ್ ಅವರು ಅವ್ರ ಮನೆಗೆ ಬರ್ತಾಯಿದ್ರು. ಸೊ ನನಗೊಂದು ಸ್ವಲ್ಪ ಅವಕಾಶ ಸಿಗ್ತಾಯಿತ್ತು ಇದೆಲ್ಲ ಕೇಳೋದಕ್ಕೆ.
ಸರಿ.
ಅವ್ರಿಗೆ ಗೊತ್ತಿತ್ತು ನಾನು ಸ್ವಲ್ಪ ಬೇಗ ಇದು ಗ್ರಾಸ್ಪ್ ಮಾಡ್ಕೊತೀನಿ, ಚೆನ್ನಾಗಿ ಮಾಡ್ತೀನಿ ಅಂತ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು.
ಹ್ಞೂ
ಆಮೇಲೆ ನನಗೆ ಸಂದರ್ಭಾನುಸಾರೇಣ ನಾನೇ ಸ್ವಂತವಾಗಿ ಮಾಡೋಕ್ಕೆ ಇದು ಕೆಪಾಸಿಟಿನೂ ಬೆಳೆಸ್ಕೊಂಡ್ಬಿಟ್ಟಿದ್ದೆ ಅಷ್ಟೊತ್ತಿಗೆ.
ಹ್ಞೂ ಹ್ಞೂ
ಸೊ ನಾನೇ ಸ್ವಂತವಾಗಿ ಮಾಡೋದು, ಕೇಳ್ಬಿಟ್ಟು ಮಾಡಿಬಿಡೋದು, ಇದನ್ನೆಲ್ಲ ನುಡ್ಸೋದು ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ದೆ.
ಹ್ಞೂ
ಸೊ ಹಾಗಾಗಿ ಇದು 1987ನಲ್ಲಿ ಆಕಾಶವಾಣಿನಲ್ಲಿ ನುಡಿಸ್ಬೇಕಾಯಿತು.
ಹ್ಞೂ
ಆವಾಗೆಲ್ಲ ಏಜ್ ರಿಸ್ಟ್ರಿಕ್ಷನ್ ಇತ್ತು.
ಹ್ಞೂ
ನನಗೆ ಇದು ಇವ್ರಿಗೆ ಏಜ್ ಇಲ್ಲ, ಆಕಾಶವಾಣಿನಲ್ಲಿ ನುಡ್ಸೋದಕ್ಕಾಗಲ್ಲ, 12 ವರ್ಷನೂ ನನಗೆ, ಸರಿ ಆಗಲ್ಲ ಅಂತ ಇದು ಅವರು ಲೆಟ್ರ್ ಬರೆದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಫಾದರು ಇಲ್ಲ ಇಲ್ಲ, ಇವ್ನಿಗೊಂದು ಚಾನ್ಸ್ ಕೊಡಿ, ಆಡಿಷನ್ ಮಾಡಿ ನೀವು, ಅವ್ರಿಗೆ if you are happy then you encourage him ಅಂತ ಆ ರೀತಿ ಹೇಳಿದ್ರು, ಬರೆದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಎಕ್ಸಿಕ್ಯೂಟಿವ್ ನಾಗರಾಜರಾವ್ ಹವಾಲ್ದಾರ್ ಅಂತ ಒಬ್ಬರು ಹಿಂದೂಸ್ತಾನಿ ಕಲಾವಿದರು, ಅವರು ಆಕಾಶವಾಣಿಯಲ್ಲಿದ್ದರು.
ಹಾಂ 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 ಹಾಂ.
ಸರಿ, ಅವರು ಒಂದು ಆಡಿಷನ್ಗೆ ಅವಕಾಶ ಕೊಟ್ಟರು.
ಹ್ಞೂ ಹ್ಞೂ
ಸರಿ, ಆಡಿಷನ್ ಮಾಡಿದ್ರು. ಮಾಡಿ ನಾನು ನುಡಿಸ್ದೆ.
ಹ್ಞೂ
ಆವಾಗೆಲ್ಲ ನನಗೆ ಸ್ವಲ್ಪ ಬೇರೆ ಈ ಕಲಾವಿದರು ನುಡ್ಸೋದು ಕೇಳಿ ಅದನ್ನೇ ನುಡ್ಸೋ ಇದು ರೀತಿ ನನಗೆ ಒಂದು ಸ್ವಲ್ಪ ಅಭ್ಯಾಸ ಇತ್ತು.
ಹ್ಞೂ
ಅದನ್ನ ಒಂದು ತೊಗೊಂಡು RB ರಾಗದಲ್ಲೂ ಒಂದು ಸ್ವಲ್ಪ ನುಡಿಸಿದ್ದೆ. ಸೊ ಇದೆಲ್ಲ ನುಡಿಸ್ಮೇಲೆ ಒಂದು ವಾರಕ್ಕೆ ಲೆಟ್ರ್ ಬಂದ್ಬಿಡ್ತು.
ಹ್ಞೂ
We are very happy to ಇದು inform you that you have been selected and We want your recording ಅಂತ ಒಂದು ಕಾಂಟ್ರಾಕ್ಟ್ ಕಳಿಸಿದ್ರು.
ಹ್ಞೂ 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 ಹ್ಞೂ
ಅದು ನಮಗೆ ಆಶ್ಚರ್ಯ, ಇದೇನಿದು ಒಂದು ವಾರಕ್ಕೆ ಕಳಿಸ್ಬಿಟ್ಟಿದಾರಲ್ಲ.
ಹ್ಞೂ
ಯಾಕಂದರೆ ನಮಗೆ ತಂದೆಗೆಲ್ಲ ಇನ್ಫ್ಲೂಯೆನ್ಸ್ ಎಲ್ಲ ಇಷ್ಟ ಆಗ್ತಾಯಿರಲ್ಲ ಅವಾಗ. ಆಗಿನ ಕಾಲದಲ್ಲಿ ಇನ್ಫ್ಲೂಯೆನ್ಸ್ ಮಾಡೋದಾಗಲಿ ಹೇಳೋದಾಗಲಿ, ನಿಮ್ಮ ಪ್ರತಿಭೆ ಇದ್ದರೆ ನೀವು ಮುಂದಕ್ಕೆ ಬರ್ತೀರಾ ಆ ರೀತಿ.
ಹಾಂ ಹಾಂ
ಸರಿ, ಅವ್ರಿಗೂ ಸಂತೋಷ ಆಯಿತು. ಆಮೇಲೆ ರೆಕಾರ್ಡಿಂಗ್ ಹೋದ್ವಿ.
ಹ್ಞೂ
ರೆಕಾರ್ಡಿಂಗ್ ಮುಗಿಸ್ಕೊಂಡ್ರು. ಅವಾಗೆಲ್ಲ ಯುವವಾಣಿ ಅಂತ ಒಂದು ಬರ್ತಾಯಿತ್ತು, ಇವಾಗಲೂ ಇದೆ ಅದು ಯೂತ್ ಸೆಕ್ಷನ್ ಅಂತ.
ಹಾಂ ಹಾಂ
ಸೊ ಅದಕ್ಕೆ ಕೊಟ್ಟಿದ್ದರು 15 ನಿಮಿಷ ರೆಕಾರ್ಡಿಂಗು.
ಹ್ಞೂ ಹ್ಞೂ ಹ್ಞೂ
ಸರಿ, ಅದು 15 ನಿಮಿಷಕ್ಕೆ ಎಷ್ಟಾಗುತ್ತೋ ಅಷ್ಟು ನೋಡಿಸ್ಬೇಕು.
ಹ್ಞೂ
ನೋಡಿಸ್ಮೇಲೆ ಏನು ಮಾಡಿಬಿಟ್ರು ಅವರು, ಇವರು ಆವಾಗ Studio ಒಳಗಡೆ ಬಿಡೋಲ್ಲ, ಇವ್ರು ಹೊರಗಡೆನೇ ಕೂತಿದ್ರು.
ಹ್ಞೂ ಹ್ಞೂ
ಸರಿ, ತಕ್ಷಣ ಇವರು ಬಂದು, ಸರ್ ನೀವು ಒಂದು ನಿಮಿಷ ಬರ್ತೀರಾ ಅಂದರು.
ಹ್ಞೂ
ಅವರು ಇವ್ರು ಗಾಬರಿ, ಏನು ಇವ್ನು ಏನಾದರೂ ಮಾಡಿಬಿಟ್ನೇನೋ, ಏನೋ ಏನೋ ತೊಂದರೆ ಆಗೋಯ್ತೇನೋ ಅಂತ.
ಹ್ಞೂ ಹ್ಞೂ
ಸರಿ ಹೋದರು. ಏನಿಲ್ಲ, we want your permission, ಇನ್ನೊಂದು ರೆಕಾರ್ಡಿಂಗ್ ತೊಗೊತೀವಿ ನಾವು, ಇನ್ನೊಂದು ಕಾಂಟ್ರಾಕ್ಟ್, ಅದಕ್ಕೆ ಆಮೇಲೆ ಇಶ್ಯೂ ಮಾಡ್ತೀವಿ ಅಂತ ಡಬಲ್ ಕಾಂಟ್ರಾಕ್ಟ್ ಆಗೋಯ್ತು ಒಂದೇ ಸಲ.
ಹ್ಞೂ <laughs> ಹ್ಞೂ ಹ್ಞೂ
ಸರಿ, ಅದು ಇನ್ನೊಂದು ರೆಕಾರ್ಡಿಂಗ್ ತೊಗೊಂಡು ಅದನ್ನು ಮುಗಿಸ್ಕೊಂಡು ಬಂದ್ವಿ. ಸರಿ, ಹೀಗೆ ನನಗೆ ಈ ಸ್ಫೂರ್ತಿ ಸಿಕ್ಕಿದ್ದು ಸ್ಪರ್ಧೆಗಳಲ್ಲಿ. ಒಂದಾದ್ಮೇಲೆ ಒಂದಾದ್ಮೇಲೆ ಸ್ಪರ್ಧೆಗಳು ಸುಮಾರು ಹೋಗ್ತಾಯಿದ್ದು, ಎಲ್ಲ ಮೊದಲನೇ ಬಹುಮಾನ ಬಂದ್ಬಿಡೋದು.
ಹ್ಞೂ ಹ್ಞೂ
ಒಳ್ಳೊಳ್ಳೆ. ಸರಿ, ನನಗೆ ಅದು ಸ್ಫೂರ್ತಿ. ಸರಿ, ಹೀಗಾಗಿ ನಾನು ಆಮೇಲೆ ಮೈಸೂರು ಸ್ಕೂಲ್ನಲ್ಲಿ ಸ್ವಲ್ಪ ಕಲಿಯೋದಕ್ಕೆ ನನಗೆ ಒಂದು ಅವಕಾಶ ಸಿಕ್ತು.
ಹ್ಞೂ
ಈ ಮೈಸೂರು ಸ್ಕೂಲ್ ಅಂತೂ ಅದು ಮಾತಾಡೋದಕ್ಕೆ ಅದು ಕಾಲಾವಕಾಶ ಇದು ಸಾಲದು ಅಂತ ಅನಿಸುತ್ತೆ, ಅಷ್ಟೊಂದು ವಿಷಯಗಳಿದೆ.
ಹ್ಞೂ ಸಂಕ್ಷಿಪ್ತವಾಗಿ ಹೇಳಿ, ಮುಂದೆ ಯಾವತ್ತಾದರೂ ವಿವರವಾಗಿ ಮಾತಾಡೋಣ.
ಹಾಂ, ಇನ್ನು ಹಾಂ, ಖಂಡಿತ. ಮೈಸೂರು ಸ್ಕೂಲು ಶುರುವಾಗಿದ್ದು ಈ ಒರಿಜಿನೇಟ್ರು ವೀಣೆ ಶೇಷಣ್ಣ.
ಹ್ಞೂ
ಇದನ್ನು ಟ್ರೇಸ್ ಮಾಡ್ತಾ ಹೋದರೆ ಇದು ತ್ಯಾಗರಾಜರ ತನಕ ಹೊರಟೋಗುತ್ತೆ.
ಹ್ಞೂ ಹ್ಞೂ
ತ್ಯಾಗರಾಜರು ಯಾರು ಅಂತ ಎಲ್ರಿಗೂ ಗೊತ್ತೇ ಇದೆ. ಸಂಗೀತದಲ್ಲಿ ತ್ಯಾಗರಾಜರು, ಪುರಂದರದಾಸರು, ದೀಕ್ಷಿತರು, ಸೊ ಇವರೆಲ್ಲ ಸಮಕಾಲೀನರು, ಇದು ಕಾಲನೀಯರು, ಟ್ರಿನಿಟೀಸ್ ಅಂತ ಇದು ಕರೀತಾಯಿದ್ರು ಆಗಿನ ಕಾಲದಲ್ಲಿ.
ಹ್ಞೂ
ಸರಿ, ಇದು ವೀಣೆ ಶೇಷಣ್ಣ ಅವರು ಮೈಸೂರು ಇದು ರಾಜರ ಮಹಾರಾಜರ ಆಸ್ಥಾನದಲ್ಲಿ ವಿದ್ವಾಂಸರಾಗಿ ಸೇವೆ ಸಲ್ಲಿಸಿದರು.
ಹ್ಞೂ
ಅವರಂಥ ಪ್ರಖ್ಯಾತ ವಿದ್ವಾಂಸರಾಗಿನ ಕಾಲದಲ್ಲಿ ಇದು ಕೇಳೋದಕ್ಕೆ ಭಾಳ ಕಷ್ಟ ಆಯಿತು, ಅಷ್ಟು ಹೆಸರು ಮಾಡಿದರು.
ಹ್ಞೂ
ಆಮೇಲೆ ಇದು ಮಹಾರಾಜರು ಯಾವಾಗ ಬೇಕೋ ಆವಾಗ ನುಡಿಸ್ತಾಯಿದ್ರು, ಶಿಷ್ಯರನ್ನು ತಯಾರು ಮಾಡ್ತಾಯಿದ್ರು, ಹೀಗೆಲ್ಲ.
ಹ್ಞೂ ಹ್ಞೂ
ಸೊ ಈ ವೀಣೆ ಶೇಷಣ್ಣ ಪರಂಪರೆ ಯಾವ ರೀತಿ ಬೆಳ್ಕೊಂಡು ಬಂತು ಅಂದರೆ, ವೀಣೆ ಶೇಷಣ್ಣ ಇದ್ದರು, ವೀಣೆ ಸುಬ್ಬಣ್ಣ, ಅನೇಕ ಕಲಾವಿದರು ಇದ್ದರು, ಮೈಸೂರು ಕಲಾವಿದರು. ಸೊ ಶೇಷಣ್ಣಯಿಂದ ವೆಂಕಟಗಿರಿಯಪ್ಪ ಬಂತು, ವೆಂಕಟಗಿರಿಯಪ್ಪ ಅಂದರೆ ವೀಣೆ ದೊರಸ್ವಾಮಿಯಂಗಾರು ಬಂತು.
ಹ್ಞೂ
ವೆಂಕಟಗಿರಿಯಪ್ಪ ಅವ್ರಿಗೆ ಐದು ಜನ ಶಿಷ್ಯರು, RN Doreswamy, ಇವರು ವೀಣೆ ದೊರಸ್ವಾಮಿಯಂಗಾರು, MJ Srinivasa Iyengar, ವಿಶ್ವೇಶ್ವರನ್ನು. ಅದು ಹಾಗೆ ಪರಂಪರೆ ಕಂಟಿನ್ಯೂ ಆಗ್ತಾ ಬರ್ತಾಯಿತ್ತು. ಸೊ ನಾನು ಒಂದು ಸುಮಾರು
ಹ್ಞೂ ಹ್ಞೂ ಹ್ಞೂ
ನಾವು 2002ನೇ ಇಸ್ವಿ ತನಕ, 3ನೇ ಇಸ್ವಿ ತನಕ ನಾನು ಒಂದು ಸ್ವಲ್ಪ ಕಲ್ತ್ಕೊಂಡೆ. ಆಮೇಲೆ ಏನಾಗೋಯ್ತು, ಕಾರಣಾಂತರಗಳಿಂದ ಇದು ನಾನು ಒಬ್ಬನೇ ಮಾಡೋದು ಉತ್ತಮ ಅಂತ ಹೇಳಿ ನಾನು ಸ್ವಂತವಾಗಿ ಶುರು ಮಾಡಿಬಿಟ್ಟೆ. ಸುಮಾರು 20-23 ವರ್ಷದಿಂದ ನಾನು ಸ್ವಂತವಾಗೇ ಮಾಡೋದು. ಒಂದು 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 ರೆಕಾರ್ಡಿಂಗ್ ಆಗಲಿ ಅಥವಾ ಒಂದು ನೊಟೇಷನ್ ಆಗಲಿ. ಸೊ ನನಗೆ ನಾನು ಅಷ್ಟೊತ್ತಿಗೆ ಭಾಳ ಕಚೇರಿಗಳು ಮಾಡಿದ್ದೆ, ಸುಮಾರು ಕಚೇರಿಗಳು ಮಾಡೋದು. ಈ ನನಗೆ ಸುಮಾರು ಒಂದು ಅವಾರ್ಡ್ಗಳು ಕೊಟ್ಟಿದ್ದಾರೆ. ಈ ಅತ್ಯುತ್ತಮ ಇದು ಪರ್ಫಾರ್ಮಿಂಗ್ ಆರ್ಟಿಸ್ಟ್ ಅಂದರೆ ಇದು main performing artist, best main musician ಈ ಥರ, ಆಮೇಲೆ ಬೆಸ್ಟ್ ಪರ್ಫಾರ್ಮರ್ ಅಂತ ಈ ಗಾಯನ ಸಮಾಜ, ಗಾನಕಲಾ ಪರಿಷತ್ತು, ಈ ಥರ ಸಂಸ್ಥೆಗಳೆಲ್ಲ ನನಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಕೊಡ್ತು. ಆವಾಗ ಒಂದು ಒಂದು ಟೈಟಲ್ ಥರ ಕೊಟ್ಟಿದ್ದಾರೆ.
ಈಗ ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದೀರಾ ನಿಮ್ಮ ಈ ಅಭ್ಯಾಸ?
ಇವಾಗ? ಆಮೇಲೆ ಈ ಆಕಾಶವಾಣಿ ಯಾವ ಲೆವೆಲ್ ಹೊಟ್ಟೋಯ್ತು ಅಂದರೆ, ನ್ಯಾಷನಲ್ ಲೆವೆಲ್ಗೆ ಹೋಗಿ ನಾನು ಅಲ್ಲೇ ಸೆಲೆಕ್ಟ್ ಆಗಿ ನಾನು ಪರ್ಮನೆಂಟ್ ಗ್ರೇಡಿಂಗ್ ಆರ್ಟಿಸ್ಟು. ಸೊ ಅದರಲ್ಲಿ ಅಪ್ಗ್ರೇಡಿಂಗ್ ಎಲ್ಲ ಮಾಡಿಕೊಂಡು ಅದನ್ನು ಇದು ಕಾಂಟ್ರಾಕ್ಟ್ ಬರ್ತಾನೆ ಇರುತ್ತೆ, ನಾನು ನುಡಿಸ್ತಾನೆ ಇರ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಇದು ಇಷ್ಟು ವರ್ಷ ನಾವೆಲ್ಲ ಕಚೇರಿಗಳು ಮಾಡ್ತಾನೇ ಇದ್ವಿ. ಒಳ್ಳೊಳ್ಳೆ ಇದು ಸಂಗೀತಗಾರರು ನನಗೆ ಪರಿಚಯ ಆದರು.
ಹ್ಞೂ ಹ್ಞೂ
ಅವ್ರನ್ನೆಲ್ಲ ನಾನು ಭೇಟಿ ಮಾಡೋದು ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ಅದರಲ್ಲಿ MS Subbulakshmi ಒಬ್ಬರು, ಅವ್ರ ಜೊತೆ ಒಂದು ಸುಮಾರು 45 ನಿಮಿಷ ನಾನು ಕೂತ್ಕೊಂಡು ಮಾತಾಡಿದ್ದೀನಿ. ಅದರ ಫೋಟೋಗ್ರಾಫು ನೀವು ನೋಡ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ DK Pattammalu, ಇವರೆಲ್ಲ ಚೆನ್ನೈ ಕಲಾವಿದರು. ಸೊ ಅವರೆಲ್ಲ ಭಾಳ ಸಂತೋಷಪಟ್ಟರು, ನಾನು ಕೇಳಿದ್ದಾರೆ ನಾನು ನುಡಿಸಿರೋದು.
ಹ್ಞೂ ಹ್ಞೂ
ಆಮೇಲೆ ಪೆಚ್ಚುಮಣಿ ಅಯ್ಯರ್ ಅಂತ ಒಬ್ಬರು ಇದ್ದರು, ಅವರೇ ನಾನು ವೀಣೆ ಕಳಿಸ್ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಅವ್ರು ಭಾಳ ಪ್ರೋತ್ಸಾಹ ಕೊಟ್ಟರು. ಅವರು ನನ್ನ ಕಚೇರಿಗೆಲ್ಲ ಬಂದು ಕೇಳಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಲಾಲ್ಗುಡಿ ಜಯರಾಮನ್, ಇವರೆಲ್ಲ ಭಾಳ ಪ್ರಖ್ಯಾತ ಕಲಾವಿದರು. ನಂದು CD ಧ್ವನಿ ಮುದ್ರಣ ಅಂತಾರಲ್ಲ, ಅದನ್ನು ರಿಲೀಸ್ ಮಾಡಿದ್ದೆ ಲಾಲ್ಗುಡಿ ಜಯರಾಮ್.
ಹೌದು. ಹ್ಞೂ ಓಹೋ.
ಇದಾಗಿದ್ದು 2003ನೇ ಇಸ್ವಿನಲ್ಲಿ.
ಹ್ಞೂ ಹ್ಞೂ
ಅವರು ಅದಕ್ಕೋಸ್ಕರ ಬೆಂಗಳೂರಿಗೆ ಬಂದು ರಿಲೀಸ್ ಮಾಡಿಬಿಟ್ಟು ಇದು ಆಶೀರ್ವಾದ ಮಾಡಿಬಿಟ್ಟು ಹೋದರು.
ಹ್ಞೂ ಹ್ಞೂ
ನಂತರ ಸುಧಾ ರಘುನಾಥನ್ನು, ಇವರು ನಿತ್ಯಶ್ರೀ, ಇವರೆಲ್ಲ ಅದು ಭಾಳ ಪ್ರಖ್ಯಾತ ಇರೋ ಕಲಾವಿದರು. ಸೊ ಅವ್ರಿಗೂ ಗೊತ್ತಿದೆ ನಾನು ಇದು ಇದು ಈ ಥರ ಸೇವೆ ಸಲ್ಲಿಸ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಏನಂದರೆ ಬರೀ ಪ್ರೋಗ್ರಾಮ್ ನುಡ್ಸೋದೇ ಒಂದಲ್ಲ, ಇದರಲ್ಲಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅನ್ನೋದು ಇದೆ ನೋಡಿ.
ಹೌದು.
ಅದು ಬರಬೇಕಾದ್ರೆ ಅದು ಭಾಳನೇ ಇದು ಸಮಯ ತಗೊಳುತ್ತೆ.
ಹ್ಞೂ
ಸೊ ಇವಾಗ ನಮಗೇನಂದರೆ ಯಾವ ಸಂಗೀತ ಕೇಳಿದ್ರೇನು, ಇದು ಯಾವ ಲೆವೆಲ್ನಲ್ಲಿದೆ, ಯಾವ ಥರ ಮಾಡ್ಬೋದು, ಇದಕ್ಕೆ ಯಾವ ಥರ ಇಂಪ್ರೂವೈಸ್ ಮಾಡ್ಬೋದು, ಇದಕ್ಕೆ ಇದು ಸರಿನಾ ಇದು ತಪ್ಪಾ, ಅಷ್ಟು ಗೊತ್ತಾಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಕೇಳಿದ್ರೆ ನಾವು ಸ್ವರಗಳು ಬರೀ ಲೆವೆಲ್ನಲ್ಲೂ ಇದ್ದೀವಿ, ಮಾಡಿಬಿಡ್ಬೋದು. ಯಾವುದೋ ಒಂದು ವೋಕಲ್ ಸಂಗೀತ ಕೇಳಿದ್ರೂ ಅದಕ್ಕೆ ಸ್ವರ ಬರೆದು ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ವಾದ್ಯದವ್ರಿಗೆ ಇದೊಂದಿರೋದು ಒಂದು ಪ್ಲಸ್ ಪಾಯಿಂಟ್. ನಾವು ಇದು ವೀಣೆ ವಾದ್ಯದಲ್ಲಿ ಇದರಲ್ಲೂ ಬೇರೆ ಶೈಲಿಗಳಿದೆ, ಮೈಸೂರು ಶೈಲಿ, ತಂಜಾವೂರು ಶೈಲಿ, ಕೇರಳದವರು, ಆಂಧ್ರ ಶೈಲಿ, ಇದರೆಲ್ಲ ಬೇಕಾದಷ್ಟು ಕಲಾವಿದರಿದ್ದಾರೆ. ಅವ್ರವ್ರದ್ದೇ ಎಲ್ಲ ಅವರು ಶೈಲಿಗಳು ಮಾಡ್ಕೊಂಡು ಬಿಟ್ಟಿದ್ದಾರೆ. ಸೊ ಹಾಗಾಗಿ ನನಗೆ ಇದು ಈ ಬೆರಳು ಬಿಡ್ಸ ನುಡ್ಸೋದು, ಗಮಕ ಪ್ರಿಯವಾದ ಶೈಲಿಗಳು ಇದು ವಾಗಿ ನುಡ್ಸೋದು ಎಲ್ಲ ಇದೆಲ್ಲ ಒಂದು ಇದು ಚೆನ್ನಾಗಿ ಒಂದು ಅಭ್ಯಾಸ ಆಯಿತು. ಇವತ್ತಿಗೂ ಅದೇ ಥರ ನುಡಿಸ್ತೀನಿ.
ನೀವು ಯಾರಿಗಾದರೂ ಹೇಳ್ಕೊಡ್ತೀರಾ?
ಹಾಂ, ನಾನು ಹೇಳ್ಕೊಡ್ತಾಯಿದ್ದೀನಿ. ನಾನು ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆದರೆ ನನಗೊಂದು ಒಳ್ಳೆಯ ಅವಕಾಶ ಸಿಕ್ಕಿದ್ದು ಒಂದು ಸುಮಾರು ವರ್ಷಗಳ ಹಿಂದೆ ಒಂದು ಮಲೇಷ್ಯಾನಲ್ಲಿ ಒಂದು ರಿಕ್ವೈರ್ಮೆಂಟ್ ಬಂತು, ಈ ಥರ ಒಬ್ಬರು ಇದು ಹೇಳ್ಕೊಡೋರು ವೀಣೆ ಬೇಕು ಅಂತ. ಒಂದು ದೊಡ್ಡ ಸಂಸ್ಥೆ ಅದು, ಟೆಂಪಲ್ ಆಫ್ ಫೈನ್ ಆರ್ಟ್ಸ್ ಅಂತ.
ಹ್ಞೂ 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 ಹ್ಞೂ
ಅದನ್ನು ಯಾರು ಸ್ಥಾಪನೆ ಮಾಡಿದವರು ಅಂದರೆ ಸ್ವಾಮಿ ಶಿವಾನಂದ ಸರಸ್ವತಿ ಅಂತ.
ಹ್ಞೂ ಹ್ಞೂ
ಅವರು ಭಾಳ ಇದು ಪ್ರಖ್ಯಾತಿ ಆಗಿದ್ದರು. ಅವರು ಇಲ್ಲ ಇವಾಗ.
ಹ್ಞೂ
ಅವರು ಇದು ಶಿಷ್ಯರು ಶಾಂತಾನಂದ ಅಂತ, ಅವರು ಕೂಡ ಅಲ್ಲಿ ಸುಮಾರು ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರು ಆಡಿಟೋರಿಯಮ್ ಎಲ್ಲ ಕಟ್ಟಿಸಿದ್ದಾರೆ.
ಹ್ಞೂ
ಅವರು ಇಲ್ಲ ಇವಾಗ. ಅಂದರೆ ಅವರು ಮೂಲತಃ ಕೊಯಂಬತ್ತೂರಿನಲ್ಲಿದೆ ಅವರು ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಅಲ್ಲಿ ಬೇಕಾದಷ್ಟು ಸ್ಟುಡಿಯೋಗಳು, ಒಂದು ಸಿತಾರ್ಗೆ, ಒಂದು ವೀಣೆಗೆ, ಒಂದು ವೈಲಿನ್ಗೆ, ಒಂದು ಇದು ಫ್ಲೂಟ್ಗೆ, ಕೀಬೋರ್ಡು, ಈ ಥರ ಬೇರೆ ಬೇರೆ ಅನೇಕ ವಿಭಾಗಗಳಿರೋದ್ರಿಂದ ನನಗೆ ವೀಣೆ ಡಿಪಾರ್ಟ್ಮೆಂಟು ಹೆಡ್ ಇನ್ಚಾರ್ಜ್ ಕೊಟ್ಟರು, ನೀವೇ ನಡೆಸಿ ಅಂತ.
ಹ್ಞೂ
ಸರಿ, ಅಲ್ಲೂ ಕೆಲಸ ಮಾಡಿದ್ದೀನಿ.
ಅಲ್ಲೂ ಕೆಲಸ ಮಾಡಿದ್ದೀರಿ? ಎಷ್ಟು ವರ್ಷ?
ಅಲ್ಲಿ ಒಂದು ಸುಮಾರು 3 ವರ್ಷದ ಮೇಲೆ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು 10 ವರ್ಷ ಇತ್ತು ನನಗೆ.
ಹ್ಞೂ
ಅದು ಕಾರಣಾಂತರದಿಂದ ನಾನು ಬಂದ್ಬಿಡ್ಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿ ಆ ಟೈಮ್ನಲ್ಲಿ ಸ್ವಲ್ಪ ಮನೆ ಗಮನಿಸ್ಬೇಕಾಯಿತು, ಈ ಪ್ಯಾಂಡಮಿಕ್ಕು ಸಮಸ್ಯೆಗಳು ಇದೆಲ್ಲ ಇತ್ತು.
ಬೇರೆ ಬೇರೆ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು.
ಸೊ ಹಾಗಾಗಿ ನಾನು ಬಂದ್ಬಿಡ್ಬೇಕಾಯಿತು.
ಆದರೂ ಇವತ್ತಿಗೂ ನೀವು ವೀಣಾ ಅಭ್ಯಾಸ.
ಇವತ್ತಿಗೂ ನಾನು ಆನ್ಲೈನ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಟೀಚಿಂಗ್ ಹೇಳ್ಕೊಡ್ತಾಯಿದ್ದೀನಿ.
ಹ್ಞೂ.
ಅಲ್ಲಿಂದನೇ ಸ್ಟೂಡೆಂಟ್ಸು ಬರ್ತಾರೆ ಸುಮಾರು ಜನ. ಸೊ ಅವ್ರಿಗೆಲ್ಲ ಹೇಳ್ಕೊಡ್ತಾಯಿದ್ದೀನಿ.
ಕಿಶನ್ ಅವರೇ, ನಿಮ್ಮ ತಂದೆಯವರ ಈ ಥಿಯೇಟ್ರ್ಗಳ ಒಂದು ವಿನ್ಯಾಸದಿಂದ ಆರಂಭ ಆಗಿ ಈಗ ನಿಮ್ಮ ಒಂದು ವೀಣಾವಾದನದವರೆಗೂ ನಾವು ಒಂದು ಪಯಣವನ್ನು ಇಲ್ಲಿ ನೋಡಿದ್ದೀವಿ, ವೀಕ್ಷಕರಿಗೂ ಅದನ್ನು ಉಣಬಡಿಸಿದ್ದೀವಿ. ನೀವು ವೀಣೆ ಕ್ಷೇತ್ರದಲ್ಲಿ ಮಾಡಿರುವಂಥ ಕೆಲಸಗಳನ್ನೆಲ್ಲ ಈಗ ಕೇವಲ ಒಂದು 10 ನಿಮಿಷದಲ್ಲಿ ನೀವು ಹೇಳಿದ್ದೀರಿ ಅಷ್ಟೇ. ಇದು ಇಷ್ಟಕ್ಕೆ ನಿಲ್ಲೋದು ಬೇಡ, ಮುಂದೆ ಯಾವತ್ತಾದರೂ ಅದ್ರ ಬಗ್ಗೆ ವಿವರವಾಗಿ ನಿಮ್ಮ ಜೊತೆಗೆ ಮತ್ತೆ ಬೇರೆಯದೇ ಒಂದು ಸರಣಿ ಸಂಚಿಕೆಗಳನ್ನು ಮಾಡೋಣ ಅಂತ ಹೇಳಿ ನಮ್ಮ ಸ್ಟುಡಿಯೋವರೆಗೂ ಬಂದು ನೀವು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಕ್ಕೆ ನಮ್ಮ Studio ಪರವಾಗಿ ಹಾಗೂ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ಆಯಿತು, ನಮಸ್ಕಾರ. ನಾನು ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಏನೇ ಕೆಲಸಗಳಾಗಿರ್ಬೋದು, ನಮಗೆ ಅದು ಹಂಚ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗಬೇಕು. ಅದಕ್ಕೆ ನಾವು ಪ್ಲ್ಯಾಟ್ಫಾರ್ಮ್ ಅಂತೀವಿ, ಅನುಭವಗಳನ್ನು.
ಅನುಭವಗಳನ್ನು ಹಂಚ್ಕೋಬೇಕು.
ಸೊ ಆ ಅನುಭವಗಳು ಹಂಚ್ಕೊಳ್ಳೋಕ್ಕೆ ನನಗೆ ಮೊದಲನೇದು ಒಂದೊಂದು ಅವಕಾಶ ಸಿಕ್ಕಿದ್ದು Total Kannada Channel ಅವರು. ತಮ್ಮ ಹೆಸರು ಹೇಳಿದ್ರು. ಆಮೇಲೆ ನಮ್ಮ ಹಾಲು ಜೇನು ರಾಮ್ಕುಮಾರ್ ಅವ್ರಿಗೂ ನಾನು ಧನ್ಯವಾದ ಹೇಳೇ ಹೇಳಬೇಕು.
ಹೌದು,
ಅವ್ರ ಹತ್ರ ನನ್ನ ವಿವರ ಹೇಳಿದ್ದೆ ಇದೆಲ್ಲ. ಆಯಿತು, ಖಂಡಿತವಾಗಿ ಮಾತಾಡಿ ಅಂತ ಅವರು ನಿಮ್ಮ ಹೆಸರು ಹೇಳಿ ತಮಗೆ ಈ ರೀತಿ ಒಂದು ಇದು ಮಾಡ್ಬೋದು ಅಂತ ಸಲಹೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೂ ಮೇಯ್ನ್ ಮುಖ್ಯವಾಗಿ ಧನ್ಯವಾದಗಳು ಹೇಳ್ತೀನಿ.
ಸೊ ಮುಂದೆ ಯಾವ ರೀತಿ ಇದು ಹೋಗುತ್ತೋ ಇದೆಲ್ಲ ನೋಡೋಣ.
ನೋಡೋಣ, ವೀಕ್ಷಕರ ಒಂದು ಅಭಿಪ್ರಾಯ, ಸಂದೇಶಗಳನ್ನೆಲ್ಲ ನೋಡಿಕೊಂಡು ಮುಂದೆ ಖಂಡಿತವಾಗಿಯೂ ಮತ್ತೊಮ್ಮೆ ಭೇಟಿ ಮಾಡೋಣ ಅಂತ ಹೇಳಿ ಬೀಳ್ಕೊಡ್ತಾ ಇದ್ದೀವಿ.
ಇದು ಗೊತ್ತಿರೋ ವಿಷಯ. ವೀಕ್ಷಕರ ಅಭಿಪ್ರಾಯ, ಸಂದೇಶ.
ನಮಸ್ಕಾರ.
ನಮಸ್ಕಾರ.